ಶಿಕ್ಷಣ ಇಲಾಖೆ ಎಂ Naga Bhushan, ಆರೋಗ್ಯ ಇಲಾಖೆ ಡಾಕ್ಟರ್ ರಾಜಶೇಖರ್ ಎಸ್ಎನ್, ಆರೋಗ್ಯ ಇಲಾಖೆ ಓ ಜಯಲಕ್ಷ್ಮಮ್ಮ, ಆರೋಗ್ಯ ಇಲಾಖೆ ರೇಣುಕಾದೇವಿ ಇದ್ದಾರೆ. ಕಲಾಕ್ಷೇತ್ರ ಬಾಲಕೃಷ್ಣ ಬರಗೂರುರವರು ಆಂಧ್ರಕ್ಕೆ ಹೊಂದಿಕೊಂಡಿರುವ ಕರ್ನಾಟಕ ಗಡಿ ಭಾಗವಾದ ಬರಗೂರು ಗ್ರಾಮದಲ್ಲಿ 1981ರಲ್ಲಿ ಹುಟ್ಟಿ ತುಮಕೂರಿನಲ್ಲಿ ತಮ್ಮ ವ್ಯಾಸಂಗ ಮುಗಿಸಿ ನಂತರ ತುಮಕೂರಿನ ಸ್ಥಳೀಯ ಪತ್ರಿಕೆ ಏಕೇಶ್ ಪ್ರತಿಕರೆಯಲ್ಲಿ ಇವರ ಪಯಣ ಪ್ರಾರಂಭವಾಗಿದ್ದು, ತದನಂತರ ಚಲನಚಿತ್ರಗಳಿಗೆ ಕಥೆಗಳನ್ನು ಬರೆಯಲು ಪ್ರಾರಂಭಿಸಿರುತ್ತಾರೆ ಹಾಗೂ ಹಲವಾರು ಚಿತ್ರಗಳಲ್ಲಿ ನಟನೆಗಳನ್ನು ಸಹ ಮಾಡಿರುತ್ತಾರೆ. ಎಂ Naga Bhushan ಇವರು ಅನುದಾನ ರಹಿತ ಖಾಸಗಿ ಶಾಲೆಯಲ್ಲಿ ಶಿಕ್ಷಕರಾಗಿದ್ದು 1992ರಿಂದ ಇಲ್ಲಿಯವರೆಗೂ ಸುಮಾರು 33 ವರ್ಷಗಳು ಹಿಂದಿ ಶಿಕ್ಷಣ ಸೇವೆಯಲ್ಲಿ ಇದ್ದು, ಸೇವಿ ಸಮ್ಮಾನ್ ರಾಜ್ಯ ಪ್ರಶಸ್ತಿ 2009ರಲ್ಲಿ, ಮೇಡುಮಾ ಜಿಲ್ಲಾ ಶಿಕ್ಷಕ ಪ್ರಶಸ್ತಿ 2022, ಹಿಂದಿ ಶಿಕ್ಷಕ ರತ್ನ ರಾಜ್ಯ ಪ್ರಶಸ್ತಿ 2024. ಡಾಕ್ಟರ್ ರಾಜಶೇಖರ್ ಎಸ್ಎನ್ ಇವರು ಆರೋಗ್ಯ ಇಲಾಖೆಯಲ್ಲಿ ಸತತ 20 ವರ್ಷಗಳ ಕಾಲ ಸಾರ್ವಜನಿಕರಿಗೆ, ರೋಗಿಗಳಿಗೆ ತಮ್ಮ ಅತ್ಯುತ್ತಮ ಸೇವೆಯನ್ನು ಆಸ್ಪತ್ರೆಗೆ ಬಂದಂತಹ ರೋಗಿಗಳಿಗೆ ನೀಡಿರುತ್ತಾರೆ. ಓ ಜಯಲಕ್ಷ್ಮಮ್ಮ ಇವರು ತಮ್ಮ 34 ವರ್ಷಗಳ ಪೂರ್ಣ ಕಾಲಾವಧಿಯಲ್ಲಿ ಆಸ್ಪತ್ರೆಯ ರೋಗಿಗಳಿಗೆ ತಮ್ಮ ಸೇವೆಯನ್ನು ನೀಡಿ ಆರೋಗ್ಯ ಇಲಾಖೆಯಲ್ಲಿ 34 ವರ್ಷಗಳು ಸೇವೆ ಸಲ್ಲಿಸಿ ಸಮೀಪ ನಿವೃತ್ತಿಯಲ್ಲಿ ಇದ್ದಾರೆ. ರೇಣುಕಾದೇವಿ ಇವರು ತಮ್ಮ 24 ವರ್ಷಗಳ ಪೂರ್ಣ ಕಾಲಾವಧಿಯಲ್ಲಿ ಆಸ್ಪತ್ರೆಯ ರೋಗಿಗಳಿಗೆ ತಮ್ಮ ಉಚಿತ ಸೇವೆಯನ್ನು ನೀಡಿ ಆರೋಗ್ಯ ಇಲಾಖೆಯಲ್ಲಿ ಸೇವೆ ಸಲ್ಲಿಸುತ್ತಿರುತ್ತಾರೆ. ಡಾಕ್ಟರ್ ಬಸವ ಮಂಜೇಶ ಆರ್ ಇವರು ತಾಯಿಯ ದುಡಿಮೆ ಎಂಬ ತಮ್ಮ ಮೊದಲ ಕವನ ಸಂಕಲನದಿಂದ ಪ್ರಾರಂಭವಾಗಿ ಅಂತಃಸ್ಫುರಣೆ ಮತ್ತು ಹಲವಾರು ಚಿಗುರು ಸಾಹಿತ್ಯಗಳನ್ನು ರಚಿಸಿ ಹಲವಾರು ಪ್ರಶಸ್ತಿಗಳನ್ನು ತಮ್ಮ ಬತ್ತಳಿಕೆಯಲ್ಲಿ ಸಂಗ್ರಹಿಸಲಾಗಿದ್ದು ಹಾಗೂ ಆರೋಗ್ಯ ಇಲಾಖೆಯಲ್ಲಿ ವೈದ್ಯರ ಹಲವಾರು ವರ್ಷಗಳ ತಮ್ಮ ಸೇವೆಯನ್ನು ಸಲ್ಲಿಸಿರುತ್ತಾರೆ. ಪಾಲಾಕ್ಷಯ್ಯ ಇವರು ತಮ್ಮ ಸಂಗೀತದ ಮೂಲಕ ಬೀದಿ ನಾಟಕ ಕಲಾವಿದರಾಗಿ ಜಾನಪದ, ಭಜನೆ, ಹರಿಕತೆ, ಹಾಡುಗಾರಿಕೆ, ಶಿಕ್ಷಕ ಸಂಘಟನೆಯ ಹೋರಾಟದಲ್ಲಿ ಸಕ್ರಿಯ ಕಾರ್ಯಕರ್ತರಾಗಿ ತಮ್ಮ ಸೇವೆಯನ್ನು ಸಲ್ಲಿಸಿರುತ್ತಾರೆ. ನವೀನ್ ಕುಮಾರ್ ಆರ್ ಶಿರಾ ಟೈಮ್ಸ್ ಎಂಬ ದೃಶ್ಯ ಮಾಧ್ಯಮವನ್ನು ಆರಂಭಿಸಿ ತಾಲೂಕಿನಾದ್ಯಂತ ಎಷ್ಟೋ ಸಮಸ್ಯೆಗಳ ಬಗ್ಗೆ ಸುದ್ದಿ ಮಾಡಿ ಸರ್ಕಾರದ ಗಮನಕ್ಕೆ ತಂದು ನ್ಯಾಯ ಕೊಡಿಸುವಲ್ಲಿ ಪ್ರಮುಖ ಪಾತ್ರ ವಹಿಸಿರುತ್ತಾರೆ. ಹಾಗೆ ಇನ್ನು ಹಲವು ಸಾರ್ವಜನಿಕ ಸೇವೆಗಳಲ್ಲಿ ತಮ್ಮ ಕ್ರಿಯಾಶೀಲತೆಯನ್ನು ನಡೆಸಿರುತ್ತಾರೆ. ವೈಎಂ ಬೀರಲಿಂಗಪ್ಪ ಇವರು ತಮ್ಮ ಜೀವನದ 35 ವರ್ಷಗಳಲ್ಲಿ ಹಲವಾರು ಕಡೆ ತಮ್ಮ ಜಾನಪದ ಕಲಾ ಪ್ರದರ್ಶನ ಹಾಗೂ ಇತರರಿಗೆ ಭಾರತದ ಸಾಂಸ್ಕೃತಿಕ ಕಲೆಗಳನ್ನು ತರಬೇತಿ ನೀಡಿ ತಮ್ಮ ಕಲೆಯನ್ನು ಭಾರತದಾದ್ಯಂತ ಕಾರ್ಯಕ್ರಮಗಳನ್ನು ನೀಡುವ ಮೂಲಕ ಪ್ರದರ್ಶಿಸಿರುತ್ತಾರೆ.
ಎಲ್ಲ ಸಾಧಕರಿಗೂ ಕೂಡ ಗೌರವಪೂರ್ವಕ ನಮನ.
ಹೇಳಿ ಮನವಿಯನ್ನು ಮಾಡ್ತಾ ಇದ್ದೇವೆ.
ಅಣ್ಣ ಹುಷಾರು, ಅಣ್ಣ, ಅಣ್ಣ ಹುಷಾರು ಈ ಕಡೆ.
ಸಮಾಜ ಸೇವೆ ಭರತ್ ರಾಜ್ ಸಿಂಗ್ ಇವರು ಶಿರಾನಗರದಲ್ಲಿ 40 ವರ್ಷಗಳಿಂದಲೂ ಭಾರತದಾದ್ಯಂತ ಕಾರ್ಯಕ್ರಮಗಳನ್ನು ನೀಡುವ ಮೂಲಕ ಪ್ರದರ್ಶಿಸಿರುತ್ತಾರೆ. ಎಲ್ಲ ಸಾಧಕರಿಗೂ ಕೂಡ ಗೌರವಪೂರ್ವಕ ನಮನ.